ಗೆಳೆಯರೆ, ಕ್ರೋಮ್ನಲ್ಲಿ ಒಂದು ಸರ್ಚ್ನಲ್ಲಿ ಬರುವಂಥ ಸಜೆಷನ್ಸ್ಗಳನ್ನ ಯಾವ ರೀತಿ ಡಿಲೀಟ್ ಮಾಡೋದು ಅಂತ ಹೇಳ್ತೀನಿ. ನಾವು ಕ್ರೋಮ್ನಲ್ಲಿ ಏನಾದರೂ ಸರ್ಚ್ ಮಾಡಿದ್ದೀವಿ ಅಂದರೆ ಅವುಗಳು ಸಜೆಷನಲ್ಲಿ ತೋರಿಸ್ತಾ ಇರುತ್ತೆ. ನಾವೇನಾದರೂ ಸರ್ಚ್ ಮಾಡೋದಕ್ಕೆ ಹೋದರೆ ರೀಸೆಂಟಾಗಿ ಇವರು ಏನೇನು ಸರ್ಚ್ ಮಾಡಿದ್ದಾರೆ ಅಂತ ತೋರಿಸ್ತಾ ಇರುತ್ತೆ. ಇಲ್ಲಿ ನೋಡಿ, ನಂತರದಲ್ಲಿ ಇಲ್ಲಿ ನೋಡಿ, ನಾನು ಮೇಲ್ಗಡೆ ಸರ್ಚ್ನಲ್ಲಿ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಬಂದಿರುವಂಥ ಎಲ್ಲ ಸರ್ಚ್ ರೀಸೆಂಟ್ ಸರ್ಚಸ್ಗಳನ್ನು ಯಾವ ರೀತಿ ರಿಮೂವ್ ಮಾಡಬೇಕು ಅಂತ ಹೇಳ್ತೀನಿ. ಇದಕ್ಕೆ ರಿಮೂವ್ ಮಾಡೋದಕ್ಕೆ ಬೇರೆ ಆಪ್ಷನ್ಸ್ ಇರೋದಿಲ್ಲ ಸ್ನೇಹಿತರೆ. ಅದಕ್ಕಾಗಿ ಏನು ಮಾಡಬೇಕು, ಇದೇ ಒಂದು ಸರ್ಚ್ ಏನು ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನಂತರದಲ್ಲಿ ಇಲ್ಲಿ ಓಕೆ ಅಂತ ಕ್ಲಿಕ್ ಮಾಡ್ಕೋಬೇಕು. ಆಲ್ ಒಂದು ಸಜೆಷನ್ಸ್ಗಳನ್ನ ಒಮ್ಮೆಲೆ ರಿಮೂವ್ ಮಾಡೋದಕ್ಕೆ ಬರಲ್ಲ. ಅದಕ್ಕಾಗಿ ಈ ರೀತಿ ಒಂದೊಂದಾಗಿ ನೀವು ಈ ರೀತಿ ಓಕೆ ಅಂತ ಕ್ಲಿಕ್ ಮಾಡ್ತಾ ಹೋದ ಹೋದಂಗೆ ಇವೆಲ್ಲ ಡಿಲೀಟ್ ಆಗ್ತಾ ಹೋಗುತ್ತೆ. ಈ ರೀತಿ ನೀವು ರೀಸೆಂಟ್ ಸರ್ಚಸ್ ಒಂದು ಒಂದೊಂದಾಗಿ ಒಂದೊಂದಾಗಿ ಎಲ್ಲವನ್ನು ಕೂಡ ಡಿಲೀಟ್ ಮಾಡ್ಕೋಬಹುದು. ಕ್ರೋಮ್ನಲ್ಲಿ ನಮಗೆ ಆಲ್ ಡಿಲೀಟ್ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಅದಕ್ಕಾಗಿ ಒಂದೊಂದಾಗಿ ನೀವು ಡಿಲೀಟ್ನ ಮಾಡ್ಕೊಳ್ಳಿ.